ಸಂಕಲನದ activity ಕೂಡಿಸುವುದು. ನಾನು ಹೇಳಿರ್ತಕ್ಕಂಥ ಸಂಖ್ಯೆಗಳನ್ನು ಕೂಡಿಸಿ ಬಂದ ಉತ್ತರದ ಕಾರ್ಡನ್ನು ನೀವೇನು ಮಾಡಬೇಕು, ತೆಗೆದುಕೊಳ್ಬೇಕು. ಮೊದಲು ಸಂಕಲನ ಮಾಡಬೇಕು. ನಾ ಹೇಳಿರ್ತಕ್ಕಂಥ ಸಂಖ್ಯೆಗಳ ಸಂಕಲನವನ್ನು ಫಸ್ಟ್ ಮಾಡಿ ಆಮೇಲೆ ನೀವೇನು ಮಾಡಬೇಕು, ಆ ಉತ್ತರದ ಕಾರ್ಡ್ ಅಲ್ಲಿದೆ ಅದನ್ನು ತಗೋಬೇಕು. ಯಾರು ಫಸ್ಟ್ ತಗೋತಿರಲ್ಲ ಅವ್ರು ವಿನ್ನ ಆದಾಗೆ. ಓಕೆ, ಮೂರು ಪ್ಲಸ್ ಎರಡು, ಮೂರು ಪ್ಲಸ್ ಎರಡು
ಮೂರು
ಮಾಡಿ ತಗೋರಿ ನೋಡೋಣ ಯಾರು ತಗೋತೀರಿ. ಮೂರು ಪ್ಲಸ್ ಎರಡು. ಓಕೆ, ಮಲ್ಲು ಫಸ್ಟ್ ಬಂದಿದ್ದಾನೆ, ಕ್ಲ್ಯಾಪ್ಸ್ ಹಾಕ್ರಿ ಅವ. ಆರು ಪ್ಲಸ್ ಎರಡು, ಆರು ಪ್ಲಸ್ ಎರಡು, ಆರು ಪ್ಲಸ್ ಎರಡು. ಓಕೆ, ಮಲ್ಲುನೇ ತೆಗೆದುಕೊಂಡಿದ್ದಾನೆ ಎರಡನೇ ಟೈಮ್. ಆರು ಪ್ಲಸ್ ಎರಡು ಎಂಟು ಆಯ್ತಾ ಇಲ್ಲ? ಎಂಟು. ಏಳು ಪ್ಲಸ್ ಎರಡು, ಏಳು ಪ್ಲಸ್ ಎರಡು,
ಎರಡು ತಗೋರಿ, ಎರಡು ಎರಡು ಎರಡು
ಮತ್ತೆ ಏಳು ಪ್ಲಸ್ ಎರಡು.
ಎರಡು ಏಳು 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 ತಗೋರಿ, ಏಳು ಏಳು. ಟೀಚರ್ ಇಲ್ಲಿ ಬಾಗ್ಲ ತೆರೆದ್ರಿ. ಟೀಚರ್ ಟೀಚರ್ ಬಾಗ್ಲ ತೆರೆದ್ರಿ.
ಹ್ಞೂ ಯಾರು ತಗೊಂಡಿದ್ದೀರಿ?
ಇಲ್ಲಿ ಬಂದು.
ಒಂಬತ್ತು. ಚಿರಾಯು ಏಳು ಪ್ಲಸ್ ಎರಡು, ಕ್ಲಾಪ್ಸ್ ಹಾಕ್ರಿ ಅವ. ಏಳು ಪ್ಲಸ್ ಎರಡು ಒಂಬತ್ತಿಲ್ಲ? ಹಾಂ, ಮತ್ತೆ?